ಹಾಯ್ ಫ್ಯಾಮಿಲಿ, ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಹಿಂಗಿದ್ದೀನಿ, ಸುಮಾರಾಗಿದ್ದೀನಿ. ಸೊ ಟೈಮ್ ಆರೂವರೆ, ಐದೂವರೆಗೆ ಬಂದೆ, ಆರೂವರೆ ಟ್ವೆಲ್ ರೌಂಡ್ ಕಂಪ್ಲೀಟ್ ಆಯಿತು. ಆಫ್ಟರ್ ಲಾಂಗ್ ಒನ್ ಗಿ ಒನ್ ವೀಕ್ ಗ್ಯಾಪಲ್ಲಿ ಇವತ್ತೇ ಒಂದು ಸ್ವಲ್ಪ ಹಾಯ್ ಅನ್ನಿಸ್ತಾಯಿತ್ತು, ಹಗುರ ಅನ್ನಿಸ್ತಾಯಿತ್ತು. ಸೊ ವಾಕ್ ಯಾಕೆ ಬರಬಾರ್ದು, ವಾಕ್ ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ವಾಕ್ ಮುಗೀತು, ಮನೆಗೆ ಹೋಗ್ತಾಯಿದ್ದೀನಿ. ಎಲ್ಲರದ್ದು ಕಾಫಿ ಆಯಿತಾ? ಇದು ಸಂಡೇ ಮಾರ್ನಿಂಗ್ ಆಗಿರುತ್ತೆ. ವಿಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ. Once again welcome back my YouTube channel Swetha Aduge Mane. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಅಕ್ಕ ಮೈಸೂರಿಂದ ಅಂತ ಹೇಳ್ತಾ ವಿಡಿಯೋ ಕೊನೆ ತನಕ ನೋಡಿ. ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ವಿಡಿಯೋನ. ಯಾರಿಂದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಹೋಗಿ ಫಟಾಫಟ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನನ್ನ ಹೊಸ ನ್ಯೂ ವಿಡಿಯೋ ನೋಟಿಫಿಕೇಷನ್ ನಿಮಗೆ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ವ್ಲಾಗ್ನ ಸ್ಕಿಪ್ ಮಾಡ್ದಾರ ಫುಲ್ಲು ನೋಡಿ. ಸೊ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ thank you so much. ಅಕ್ಕ ಹೇಗಿದ್ದೀರಾ, ಬೇಗ ಹುಷಾರಾಗಿ, ಗೆಟ್ ವೆಲ್ ಸೂನ್ ಅಂತೆಲ್ಲ ಕಮೆಂಟ್ ಹೇಳ್ತಾ ಇದ್ರಿ, thank you. ನಿಮ್ಮ ಶ್ವೇತಕ್ಕ ಆಲ್ವೇಸ್ ಬಿಂದಾಸ್, ಬಿ ಹ್ಯಾಪಿ, ಕೂಲಾಗಿದ್ದೀನಿ, ಚೆನ್ನಾಗಿದ್ದೀನಿ, ಆರೋಗ್ಯವಾಗಿದ್ದೀನಿ. ಇವಾಗ ನಗ್ನಗ್ತಾ ಇದ್ದೀನಿ. ಪಿಕಾಕಾ? ಏಯ್ ಪಿಕಾಕ್ ಅಲ್ಲ ಅದು, ಪಿಕಾಕ್ ಅಷ್ಟು ಆರೋದೇ ಇಲ್ಲ. ಬನ್ನಿ ಬನ್ನಿ ಬೇಗ ಬೇಗ. ಚಾರು ಬಾ ಬೇಗ, ಟೈಮ್ ಆಯಿತು. ಸೊ ವಾಕೆಲ್ಲ ಮುಗೀತು, ಹೋಗ್ತಾ ಇದ್ದೀವಿ, ಅದಕ್ಕೆ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. Hi, very gud morning. ಸುಮಾರು ದಿನ ಅರೌಂಡು ಒನ್ ವೀಕ್ ಆಗಿತ್ತು ಈ ವೆದರ್ನ, ನನ್ನ ಜಾಗನ, ಫೇವ್ರೆಟ್ ಜಾಗನ ಮಿಸ್ ಮಾಡ್ಕೋತಾ ಇದ್ದೆ. ಸೊ ಫೀಲಿಂಗ್ ಬೆಟರ್ ಅನಿಸ್ತಾ ಇತ್ತು ಇವತ್ತು. ಎದ್ದಿದ ತಕ್ಷಣ ಓಡ್ ಬಂದ್ಬಿಟ್ಟಿದ್ದೀನಿ. ಏನೋ ಅವಿನಾಭಾವ ಸಂಬಂಧ ಈ ಜಾಗಕ್ಕೂ ನನಗೂ, ಎಷ್ಟು ಪ್ರಶಾಂತವಾಗಿ ಅನ್ಸತ್ತೆ ಅಲ್ವಾ? ಸೊ ಯಾರಾದರೂ ಈ ರೀತಿ ಅಡಿಕ್ಟ್ ಆಗಿಬಿಟ್ರೆ ಒಂದು ವಸ್ತುಗಳಿಗೆ ಅಥವಾ ಒಂದು ಏನಂತಾರೆ ಹವ್ಯಾಸಕ್ಕೆ, ಅದನ್ನು ಬಿಡೋ ಮನಸ್ಸಂತೂ ಆಗೋದಿಲ್ಲ ಅಲ್ವಾ? ನಿಜ ಅನ್ಸಿದ್ರೆ ಕಮೆಂಟಲ್ಲಿ ಹೇಳಿ. Very good morning, happy Sunday. So ಮತ್ತೆ ಏನು ಸಮಾಚಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರ್ತೀರಾ? ನಾನು ಹಿಂಗಿದ್ದೀನಿ ನೋಡಿ, ನಿಮ್ಮ ಶ್ವೇತಕ್ಕ. ಸೊ ಏನು ಮಾಡಬೇಕು ತಿಂಡಿ ಅಂತ ಅಂದ್ಕೊಂಡಿದ್ದೀರಾ? ಇವತ್ತು ಸಂಡೇ ಸ್ಪೆಷಲ್. ಸ್ವಲ್ಪ ಜನ ಶ್ರಾವಣದಲ್ಲಿ ನಾನ್ ವೆಜ್ ಎಲ್ಲ ತಿನ್ನೋದಿಲ್ಲ, ಸ್ವಲ್ಪ ಜನ ನಾನ್ ವೆಜ್ ತಿಂತಾರೆ. ಯಾಕಂದರೆ ಅವರ ದೇವ್ರಿಗೆ ಅದು ಆಗುತ್ತೆ, ಅಂದರೆ ಪ್ರಸಾದ ಎಡೆ ಹಾಕಬೇಕು ಅಂತಾರಲ್ಲ ಆ ರೀತಿ. ಸೊ ನಾವಂತೂ ತಿನ್ನೋದಿಲ್ಲ, ಯಾಕಂದರೆ ಸತೀಶ್ಗೆ ಮೊದಲೇ ಇಷ್ಟ ಇಲ್ಲ. ಇನ್ನು ಶ್ರಾವಣ ಕಾರ್ತಿಕ್ ಮಾಸ ಅಂದ ಕಾರ್ತಿಕ್ ಮಾಸದಲ್ಲಿ ತಿನ್ನೋದಿಲ್ಲ, ಬಟ್ ಈಗ ಸ್ವಲ್ಪ ವರ್ಷದಿಂದ ಶ್ರಾವಣದಲ್ಲೂ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಸೊ ಅವ್ರು ತಿಂತಾಯಿಲ್ಲ ಅಂತ ನಾನು ತಿಂತಾಯಿಲ್ಲ, ನಾವು ಮಾಡಿಲ್ಲ. ನೀವೆಲ್ಲ ಏನು ತಿಂತೀರಾ ನಾನ್ ವೆಜ್? ಈ ಸಂಡೇ ಅಂತ ಬಂದ ತಕ್ಷಣ ಅದೊಂದು ಕ್ರೇವಿಂಗ್ ಅಂತ ಅನಿಸ್ತಾ ಇರುತ್ತೆ. ನಾವೇನು ರೆಗ್ಯುಲರಾಗಿ ಮಾಡಲ್ಲ ಮನೇಲಿ, ನಿಮ್ಮೆಲ್ರಿಗೂ ಗೊತ್ತು. ಸೊ ಯಾರು ತಿಂತೀರಾ, ಯಾರು ತಿನ್ನಲ್ಲ, ಯಾರು ಮಾಡ್ತೀರಾ ಕಮೆಂಟ್ ಮಾಡಿ. ನಿಮ್ಮ ಹತ್ರ ಸ್ವಲ್ಪ ಮಾತಾಡೋಣ ಅಂತ ಬೆಳಗ್ಗೆನೇ ವೀಡಿಯೋ ಸ್ಟಾರ್ಟ್ ಮಾಡಿದೆ. ಸುಸ್ತಾಯಿತು ಬರೋ ಅಷ್ಟರಲ್ಲಿ ಆರು ಮೂವತ್ತ ಐದು. ಸೊ ಆರು ಮುಕ್ಕಾಲು ಆಗ್ತಾ ಬಂತು. ಬರೋವಾಗ ಒಂದವೇ ಹಾಲು ತೊಗೊಂಬಂದೆ, ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಸೊ ಸ್ವಲ್ಪ ಬ್ಲ್ಯಾಂಕೆಟ್ ಸೋಫಾದೆಲ್ಲನೂ ಮಿಷಿನ್ಗೆ ಹಾಕಿದ್ದೀನಿ, ಯಾಕಂದರೆ ನಾಳೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಇದೆ. ಸೊ ಹಾಗಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿಗೂ ಆಗುತ್ತೆ ಅಂತ ಎಲ್ಲ ವಾಶ್ ಮಾಡ್ತಾಯಿದ್ದೀನಿ. ಮಂಡೇ ಕೂಡ ನಾಳೆ. ನನ್ನ ಮಗ ಕೃಷ್ಣ ಜನ್ಮಾಷ್ಟಮಿ ದಿನವೇ ಹುಟ್ಟಿದ್ದು. ಡೇಟ್ ಪ್ರಕಾರ ಒಂದಿನನೂ ಸಿಗಲಿಲ್ಲ ಸೆಪ್ಟೆಂಬರ್ ಫಸ್ಟ್ಗೆ, ಬಟ್ ಇನ್ನು ಸೆಪ್ಟೆಂಬರ್ ಫಸ್ಟ್ಗೆ ಸ್ವಲ್ಪ ದಿವಸ ಇದೆ ಅವ್ನ ಬರ್ಡೇ. ಸೊ ಕೃಷ್ಣ ಜನ್ಮಾಷ್ಟಮಿ ನಾಳೆ ಮಂಡೇ ಇದೆ. I think twenty six date ಅಂತ ಅನ್ಕೋತೀನಿ. ಇನ್ನೂ ಫೋರ್ ಫೈವ್ ಡೇಸ್ ಇದೆ. ಸೊ ಮುಂಚೆನೇ ಸಿಗುತ್ತೆ. ಗೌರಿ ಗಣೇಶ ಹಬ್ಬದಲ್ಲಿ ನನ್ನ ಮದುವೆ ಆಗಿದ್ದು. ಸೊ ಸೆಪ್ಟೆಂಬರ್ ಫೋರ್ತ್ಗೆ ಅದು ಇನ್ನೂ ಸಿಗಲಿಲ್ಲ. ಟು ತೌಸಂಡ್ ಏಯ್ಟೀನಲ್ಲಿ ನಮ್ಮ ಮದುವೆ ಆಗಿದ್ದು ಗೌರಿ ಗಣೇಶ ಹಬ್ಬಕ್ಕೆ. ಸೊ ಎಲ್ಲ ಡ್ರೈ ಆಗಿದೆಯಾ? ಅಲ್ಲಿ ಉಯ್ಯಾಲೆ ಮೇಲೆ ಇಡು. ಬಟ್ಟೆ ಕೂಡ ಒಣ ಹಾಕಬೇಕು, ಹಾಲು ಕೂಡ ಕಾಯಕ್ಕೆ ಇಟ್ಟಿದ್ದೀನಿ. ಏನಪ್ಪ ಅಂತಂದರೆ ಒಂದೇನೋ ಒಂದು ವಿಷಯ ಥಾಟ್ ಮೈಂಡ್ಗೆ ಬಂತು, ಹೇಳೋಣ ಅಂದ್ಕೊಂಡೆ. ರೋಡಲ್ಲೆಲ್ಲ ಬೇಡ ಅಂತ ಹೇಳಿ ಮನೆಗೆ ಬಂದು ಮಾತಾಡ್ತಾಯಿದ್ದೀನಿ. ಗೀತಾ ಗೀತಾ ಅಂತ ಒಬ್ಬರು ನನಗೆ ಕಮೆಂಟ್ ಮಾಡಿದರು. ನಿಜಕ್ಕೂ ತುಂಬ ಹರ್ಟ್ ಆಯಿತು, ತುಂಬ ಬೇಜಾರಾಯಿತು. ಖುಷಿ ಖುಷಿಯಿಂದನೇ ಹೇಳ್ತಾ ಇದ್ದೀನಿ. ಕಾರಣ, ಅವರ I D ಸಮೇತ ನಾನು ರಿಪೋರ್ಟ್ ಮಾಡಿದ್ದೀನಿ. ಅವ್ರ ಕಮೆಂಟು, ಅವರ I D ಪ್ರತಿಯೊಂದು ರಿಪೋರ್ಟ್ ಮಾಡಿದ್ದೀನಿ. ಅವ್ರು ನನಗೆ ಇನ್ನೊಂದ್ಸಲ ಕಮೆಂಟ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಅವರ I D block ಆಗುತ್ತೆ. ಇಷ್ಟ ಇಲ್ಲ, ಅಷ್ಟು ಹೇಟ್ ರೇಟ್ ಇದ್ದರೆ ದಯವಿಟ್ಟು ನನ್ನ ವಿಡಿಯೋನ ನೋಡಲೇಬೇಡ ಅಮ್ಮ. ನಿನಗೆ ಹೇಳ್ತಾ ಇದ್ದೀನಿ ಗೀತಾ ಗೀತಾ, ನಿನ್ನ ಬಾಯ್ ನೋಡು, ನಿನ್ನ ವಾಯ್ಸ್ ನೋಡು, ನೀನು ಹೆಂಗಿದೆಯೋ ಹಾಗೆ ನಿನ್ನ ಅಕ್ಕಪಕ್ಕನೂ ಇರ್ತಾರೆ ಅಂತ ನನಗೊಂದು ಕಮೆಂಟ್ ಮಾಡಿದ್ದಾಳೆ. ಅವಳಿಗೆ ನಾನು ಹೇಳಬೇಕು, ನಾನು ಹೆಂಗಿದ್ದೀನಿ, ನಾನು ಹೆಂಗಿರಬೇಕು, ನನ್ನ ಅಕ್ಕಪಕ್ಕ ಹೇಗೆ ನಡ್ಕೋಬೇಕು ನನಗೆ ಚೆನ್ನಾಗಿ ಗೊತ್ತಿದೆ ತಾಯಿ, ಮಹಾತಾಯಿ. ನಿನ್ನಿಂದ ನಾನು ಕಲಿಬೇಕಾಗಿಲ್ಲ ತಾಯಿ. ದಯವಿಟ್ಟು ನಿನ್ನ ಮನೆ ಕೆಲಸ ನೀನು ನೋಡ್ಕೊ, ಬೇರೆಯವ್ರ ಅಕ್ಕಪಕ್ಕ ಬೇರೆಯವ್ರ ಮನೆ ಥಿಂಕ್ ಮಾಡೋಕ್ಕೆ ಬರಬೇಡ. ಯಾಕೆ ಅಂದರೆ ಈ ಜನದ ಕಣ್ಣು ದೃಷ್ಟಿ ಇದೆ, ಹಿಂಗಾಗಿದೆ ಅಂತ ನಾನು ಒಂದು ವೀಡಿಯೋ ಹಾಕಿದ್ದೆ ಪ್ರಿವಿಯಸ್ ಡೇ ಬಿಫೋರ್, ನಿಮಗೆ ನೋಡಿರ್ತೀರ. ಆ ಆ ಇದಕ್ಕೆ ನಾನು ಹೇಳಿದ ತಕ್ಷಣ ನೀನು ವೀಡಿಯೋನ ಕಮೆಂಟ್ನ ಡಿಲೀಟ್ ಮಾಡಿಬಿಡ್ತೀಯಾ ಅಂತಲೂ ಕೂಡ ಕಮೆಂಟ್ ಮಾಡಿದ್ದಾಳೆ. ನಾನು ಯಾಕೆ ಡಿಲೀಟ್ ಮಾಡಲಿ? ಅದನ್ನು ರಿಪೋರ್ಟ್ ಮಾಡಿದ್ದೀನಿ, ಡಿಲೀಟ್ ಅಂತೂ ಮಾಡಿಲ್ಲ, ರಿಪೋರ್ಟ್ ಮಾಡ್ತಾಯಿದ್ದೀನಿ ನಾನು. ಡಿಲೀಟ್ ಮಾಡಿ ನನಗೇನೂ ಯೂಸ್ ಇಲ್ಲ. ಎಷ್ಟೆಲ್ಲ ಕಮೆಂಟ್ಗಳು ನಾನು ಸ್ಕ್ರೀನ್ ಮೇಲೆ ಹಾಕಿ ನನ್ನ ವ್ಯೂವರ್ಸ್ಗೆ ತೋರಿಸಿದ್ದೀನಿ. ನೀನು ಯಾರೋ ಒಬ್ಬಳು ಬಂದು ಕಳ್ಳಿ ಕಡ್ಡಿ ಅಳ್ಳಾಡಿಸ್ಬಿಟ್ರೆ ನನ್ನ ಕ್ಯಾರೆಕ್ಟರ್ ಚೇಂಜ್ ಆಗಲ್ಲ ತಾಯಿ. ನಾವು ಮಾತಾಡೋದು ಹೀಗೆ ಬಡ ಬಡ ಮಾತಾಡೋರ ಮನಸ್ಸಲ್ಲಿ ಏನೂ ಇರಲ್ಲ.
ಗಾದೆ ಇದೆ ಗೊತ್ತಾ, ಲಳ ಲಳ ಅನ್ನೋ ಹರಳಿ ಮರದ ನಿನ್ ಕೆಳಗೆ ನಿಂತ್ಕೋ, ನಿನಗೆ ಒಳ್ಳೇದಾಗುತ್ತೆ. ಮೆತ್ತಗಿರೋ ಹತ್ತಿ ಮರದ ಹತ್ರ ಹೋಗ್ಬೇಡ, ಹತ್ತಿ ಹಣ್ಣು ತುಂಬ ಚೆನ್ನಾಗಿರುತ್ತೆ, ಓಪನ್ ಮಾಡಿದ್ರೆ ಬರೀ ಹುಳ ಅಂತ. ಸೊ ಹಾಗೆ ನಾವು ಯಾವಾಗಲೂ ಬಡಬಡ ಅಂತ ಮಾತಾಡ್ತಿರ್ತೀವಿ, ನಾವು ಸ್ಟ್ರೇಟ್ ಫಾರ್ವರ್ಡು. ನಿನ್ನಂಥವಳಿಂದ ನನ್ನ ಬುದ್ಧಿ ಕಲಿಬೇಕಾಗಿಲ್ಲ ತಾಯಿ. ಇನ್ನು ಒಂದೇನೆಂದರೆ, ಸುಧಾಮೂರ್ತಿ ಅಮ್ಮನ್ನ ಹೋಲಿಸಿ ಮಾತಾಡ್ತೀಯ ನೀನು, ಅವ್ರದ್ದು ಒಂದಿಷ್ಟು ಗುಣಗಳಾದರೂ ನೀನು ಅಳವಡಿಸ್ಕೊಂಡಿದ್ಯಾ? ಹೋಗಿ ನಿನ್ನ ಕೆಲಸ ನೀನು ನೋಡು. ಇದನ್ನೆಲ್ಲ ನಾನು ನಿಜಕ್ಕೂ ನಾನು ಹಿಂಗೆ ಹೇಳ್ತಾ ಇರ್ತೀನಲ್ಲ ಫಟಫಟ ಅಂತ, ಮೊಕ್ಕೊಡ್ದಂಗೆ ಆಗುತ್ತೆ. ಅದಕ್ಕೆ ಅವ್ರು ಈ ಥರ ನಾನ್ಸೆನ್ಸ್ ಆಗಿ ಮಾಡೋ ಕೆಲಸ ಇಲ್ದರ ನನಗೆ ಬಂದು ಕಮೆಂಟ್ ಮಾಡ್ತಾರೆ. ಸುಧಾಮೂರ್ತಿ ಅಮ್ಮನ ನೋಡಿ ನೀನು ಕಲ್ತ್ಕೋ ಸರಳ ಸಜ್ಜನಿಕೆನ, ನಿನ್ನ ನೀನು ಅದಿದೆ ಇದಿದೆ ಅಂತ ನೀನು ಹಂಗೆ ತೋರಿಸಿದ್ರೆ ಹಿಂಗೆ ಆಗೋದು ಅಂತ ಹೇಳ್ತೀಯಲ್ಲ. ಸುಧಾಮೂರ್ತಿ ಅಮ್ಮನ ನಡವಳಿಕೆ ನೀನು ಕಲ್ತ್ಕೋ, ಅವರಲ್ಲಿ ಒಂದಿಷ್ಟು ಗುಣಗಳಾದರೂ ನೀ ಅಳವಡಿಸ್ಕೊ. ನಾನು ನನ್ನ ಕೈಲಾದಷ್ಟು ಎಲ್ರಿಗೂ ಕೊಟ್ಟಿದ್ದೀನಿ, ಕೊಡ್ತಾಯಿದ್ದೀನಿ, ಕೊಡ್ತೀನಿ ಕೂಡ. ನೀನೇನು ಕೊಟ್ಟಿದ್ದೀಯಾ, ನೀನೇನು ಮಾಡ್ತಾಯಿದ್ದೀಯಾ? ಸುಧಾಮೂರ್ತಿ ಅಮ್ಮನ ಬಗ್ಗೆ ಮಾತಾಡೋಕ್ಕೆ ಯೋಗ ಯೋಗ್ಯತೆ ಇರಬೇಕು, ಯೋಗ್ಯತೆ ಇರಬೇಕು ಸುಧಾಮೂರ್ತಿ ಅಮ್ಮನ ಹೆಸರೆತ್ತಕ್ಕೂ. ಆ ಯೋಗ್ಯತೆ ನಿನಗಿಲ್ಲ. ನೀನು ಒಂದು ಹೆಣ್ಣಾಗಿ, ಹೆಣ್ಣಿಗೆ ಹೆಣ್ಣೇ ಶತ್ರು, ಅದು ಶತಶತಮಾನದಿಂದ ಪ್ರೂವ್ ಆಗಿದೆ. ಅದನ್ನು ನಾನು ಹೇಳಬೇಕಾಗಿಲ್ಲ, ಹೇಳ್ತಾ ಇದ್ದೀನಿ ಬೆಳಬೆಳಗ್ಗೆ ಅಂದರೆ ತಿಳ್ಕೊ. ಇನ್ನೊಂದ್ಸಲಿ ನನ್ನ ವಿಷಯಕ್ಕೆ ನೀನು ಬರಬೇಡ ತಾಯಿ. ನನ್ನ ವೀಡಿಯೋ ನೋಡೋಕೆ ಇಷ್ಟ ಇಲ್ಲ, ಬ್ಲಾಕ್ ಮಾಡಿ ಬಿಸಾಕು. ಯಾಕಿಷ್ಟು ಹುರ್ಕೋತೀಯಾ? ನಾನು ಕೇಳೋದು ಜಾಸ್ತಿ ಹುರ್ಕೋಬೇಡ, ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ, ಆಸ್ಪತ್ರೆಗೆ ಲಕ್ಷ ಲಕ್ಷ ಸುರಿಬೇಕಾಗತ್ತೆ ತಾಯಿ. ಆಯಿತಾ? ನಿನಗೇನೆ ಗೀತಾ ಗೀತಾ ಕಪಿಗಳು ತಂದು.
ಸೊ ನಾನೀಗೆ ಮಾತಾಡ್ತಾ ನಿಂತ್ಕೊಂಡ್ರೆ ಮಕ್ಕಳು ನನ್ನನ್ನೇ ನೋಡ್ತಿರ್ತಾರೆ. ಅವರು ಏನು ಸಣ್ಣ ಮಕ್ಕಳಲ್ಲ, ಅವರು ನನ್ನ ವೀಡಿಯೋ ಎಲ್ಲ ನೋಡ್ತಾರೆ, ಅವ್ರಿಗೂ ಅರ್ಥ ಆಗುತ್ತೆ. ನೀನು ಮಾಡೋಕ್ಕೆ ಮುಂಚೆ ನಿನ್ನ ಫ್ಯಾಮಿಲಿ ಬಗ್ಗೆ, ನಿನ್ನ ಮನೇಲಿ ಏನಾಗ್ತಾಯಿದೆ ಅದನ್ನು ದಯವಿಟ್ಟು ನೋಡಿಕೊಂಡು ಆಮೇಲೆ ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಹೀಗೆ ಎಲ್ಲ ಕಸ ಗುಡಿಸ್ಕೊಂಡು, ಸೋಫಾ ಬ್ಲ್ಯಾಂಕೆಟ್ ಎಲ್ಲ ಕ್ಲೀನ್ ಮಾಡಿಕೊಂಡು, ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ತಿಂಡಿಗೆ ಇವತ್ತು ಸಂಡೇ ಆಗಿರೋದ್ರಿಂದ ಬಿಸಿ ಬಿಸಿ ಮ್ಯಾಗಿ ಮಾಡಿದೆ. ನನ್ನ ಮಕ್ಕಳು ಏಳುವರೆ ಏಳು ಮುಕ್ಕಾಲು ಅಷ್ಟರಲ್ಲಿ ತಿಂಡಿ ತಿಂದು ರೂಢಿ. ಅವ್ರಿಗೆ ಸ್ಕೂಲ್ ಇರಲಿ ರಜಾ ಇರಲಿ ಆ ಟೈಮ್ಗೆ ತಿಂಡಿ ಕೊಟ್ಬಿಡಬೇಕು. ಸೊ ನನ್ನ ಮಗಳು ಮಮ್ಮಿ ಆಯಿತಾ ಅಂತ ಹೇಳ್ತಾಯಿದ್ಲು. ಅವಳಿಗೂ ಬ್ರೇಕ್ಫಾಸ್ಟ್ ಹಾಕ್ಕೊಟ್ಟು ನೆಲ ಒಂದು ಮಾಪ್ ಮಾಡ್ಕೋಬೇಕಾಗಿತ್ತು, ಕಸ ಹೊಡ್ಕೊಂಡು ಮಿಕ್ಕಿದೆಲ್ಲ ಕೆಲಸ, ಅಡುಗೆ ಮನೆ ಕೆಲಸ ಎಲ್ಲ ಸಜ್ಜ, ಗ್ಯಾಸ್ ಕಟ್ಟೆ ಪ್ರತಿಯೊಂದು ಕ್ಲೀನ್ ಮಾಡ್ಕೊಂಡಿದ್ದೆ. ಅಷ್ಟರಲ್ಲಿ ಅವಳದು ಕೆಳಗಡೆ ಒಂದು ಫೋಟೋ ಕೂಡ ಬಿದ್ದುಬಿಡ್ತು ಗಾಳಿಗೆ ಅನ್ಕೋತೀನಿ. ಸೊ ಹೆಂಗಿದ್ದಾಳೆ ನೋಡಿ, ಇದು ಒನ್ ಇಯರ್ ಬೇಬಿ ಚಾರು ಫೋಟೋ. ಸಡನ್ನಾಗಿ ಆಲ್ ಆಫ್ ಅ ಸಡನ್ ಕೆಳಗಡೆ ಬೀಳ್ತು.
ಏನ
ನನ್ನ ಫೋಟೋಗೆ ಬೆಲೆನೇ ಇಲ್ಲ ಇವಾಗೆಲ್ಲ.
ಏನ
ಫೋಟೋಗೆಲ್ಲ ಬೆಲೆನೇ ಇಲ್ಲ.
ನಿನಗೆ ಬೆಲೆ ಇಲ್ಲ ಅಂದಮೇಲೆ ನಿನ್ನ ಫೋಟೋಗೆ ಯಾಕೆ ಬೆಲೆ ಕೊಡ್ಬೇಕು ನಾನು?
ನಾಲ್ಕು ದಿನದಿಂದ
ಹಿಡ್ಕೊ ಹಂಗೆ, ಸರಿಯಾಗಿ ಹಿಡ್ಕೊ.
ಹಿಂಗೆ ಇಟ್ಕೊಳ್ಳೆ, ಹೋಗು ತಿನ್ನು ಬೇಗ, ಬಿಡು ಅದನ್ನು. ಯಾರಿದು?
ನಾನು.
ಹಾಂ, ಅವಾಗ ನೋಡು ಹೆಂಗಿದ್ದೆ, ಇವಾಗ ನೋಡು ಹೆಂಗಿದ್ಯಾ.
ನಾನು ಬೆಳ್ಳಕ್ಕಿದ್ದೀನಿ
ಇವಾಗ ಬೆಳ್ಳಕ್ಕೆ
ನೋಡು,
ಕರಿ ನಿಂಗಿ ಬೆಳ್ಳಕ್ಕಿದ್ದಾಳಂತೆ ಬೆಳ್ಳಕ್ಕೆ.
ಹ್ಞೂ ನನ್ನ ಫೋಟೋಗೆ ಬೆಲೆನೇ ಇಲ್ಲ ಫ್ರೆಂಡ್. ನಾಲ್ಕು ದಿನ ಬಿಸಾಕೋರು ಕೆಳಗಡೆ.
ನಿನಗೆ ಬೆಲೆ ಇಲ್ಲ ಅಂದಮೇಲೆ ನಿನ್ನ ಫೋಟೋಕ್ಕೆ ಯಾಕೆ ಬೆಲೆ ಕೊಡ್ಬೇಕು ನಾವು?
ನೋಡಿ ಎಷ್ಟು ಚೆನ್ನಾಗಿದ್ದೀನಿ ನಾನು.
ಹ್ಞೂ, ಕೊಡು ಕೊಡು, ತಿನ್ನು ತಿನ್ನು ಬೇಗ.
ಸೊ ಈ ಮಾಡೋ ಕೆಲಸ ಇಲ್ಲದೆ ಇರೋರು, ಬೇರೆಯವ್ರನ್ನ ನೋಡಿ ಹೊಟ್ಟೆ ಉರಿ ಪಟ್ಕೊಂಡವರು ಈ ರೀತಿ ನನಗೆ ಒಂದು ಕೊಡೋದು ವಿಡಿಯೋ ಅಥವಾ ಇನ್ನೊಂದು ಯಾರಿಗಾದ್ರೂ ಏನಾದರೂ ಹೆಲ್ಪ್ ಮಾಡ್ತಾ ಇರೋ ವಿಡಿಯೋಗೆ ಅವರು ಈ ರೀತಿ ಕಮೆಂಟ್ ಮಾಡಿರೋದಿಲ್ಲ. ನಾನೇನಾದರೂ ಹೊಸ ಐಟಮ್ ತೊಗೊಂಡೆ, ಅದು ತೊಗೊಂಡೆ, ಇದು ತೊಗೊಂಡೆ ಅಂತ ತೋರಿಸಿರೋ ವಿಡಿಯೋಗೆ ಬಂದು ಬಂದು ಕಮೆಂಟ್ ಮಾಡ್ತಾರೆ. ಅಲ್ಲಿಗೆ ಅರ್ಥ ನಾನೇ ಮಾಡ್ಕೋಬೇಕು. ನನ್ನ ಕಂಡ್ರೆ ಎಷ್ಟು ಹುರ್ಕೋತಾ ಇದ್ದಾರೆ ಕೆಲವೊಂದಷ್ಟು ಜನ, ಅದು ಈಸಿಯಾಗಿ ಕನ್ವೆ ಆಗುತ್ತೆ. ಎಲ್ಲ ಕೆಲಸ ಆದಮೇಲೆ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ. ಫ್ರೆಶ್ ಅಪ್ ಆಗಿ ಬಂದ ತಕ್ಷಣ ಹುಷಾರಿಂದ ಎದ್ದಿದ್ದೀನಿ. ಮುಖ ಮಾತ್ರ ಸ್ವಲ್ಪ ಸಣ್ಣ ಆಗಿದೆ ಅನಿಸುತ್ತೆ, ಕಣ್ಣೆಲ್ಲ ಒಳಗೋಗಿದೆ, ಬಟ್ ಬಾಡಿ ಹಾಗೆ ಇದೆ. ನಾನು ಸ್ನಾನ ಆಗಿದ ತಕ್ಷಣ ಬಂದು ನಾನು ಮಾಡ್ಕೊಳ್ಳೋ ಮೊದಲನೇ ಕೆಲಸ ಏನಪ್ಪ ಅಂದರೆ ನನ್ನ ಪೂಜಾ ರೂಮ್, ಪೂಜಾ ಕೊಠಡಿನ ಕ್ಲೀನ್ ಮಾಡ್ಕೊಳ್ಳೋದು. ಯಾಕಂದರೆ ನಾಳೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಇದೆ, ನಿಮ್ಮೆಲ್ರಿಗೂ ಗೊತ್ತು. ಮಂಡೇ ಇದು ಸಂಡೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ದೇವ್ರ ದೀಪಕ್ಕೆಲ್ಲ ಬತ್ತಿ ಹಾಕಿ ಇಟ್ಕೊಂಡ್ಬಿಟ್ರೆ ನಾಳೆ ಪೂಜೆಗೆ ಈಸಿ ಆಗುತ್ತೆ ಅಂತ ನಾನು ಪ್ರತಿ ಸಲ ಸಂಡೇ ವೆಡ್ನೆಸ್ಡೇ ದೇವ್ರ ಮನೆ ಕ್ಲೀನ್ ಮಾಡ್ಕೋತೀನಿ. ಸೊ ಕಂಪ್ಲೀಟಾಗಿ ದೇವ್ರ ಮನೆ ಕ್ಲೀನ್ ಆಯಿತು. ದೇವ್ರಿಗೆಲ್ಲ ಗಂಧ ಕುಂಕುಮ ಅರಿಶಿನ ಎಲ್ಲ ಹಚ್ಚಿಟ್ಬಿಟ್ಟು ದೇವ್ರ ಮನೆ ಲಾಕ್ ಮಾಡಿದೆ. ಇನ್ನು ನಾಳೆ ಬೆಳಗ್ಗೆ ಓಪನ್ ಮಾಡೋದು ಅಂತ. ನಾಳೆ ಪೂಜೆಗೆ ಏನೇನು ಬೇಕೋ ಎಲ್ಲ ತೆಗೆದಿಟ್ಕೊಂಡು ತುಪ್ಪದ ಬತ್ತಿ ಮತ್ತು ದೀಪಕ್ಕೆ ಬತ್ತಿ ಹಾಕೋಂಥದ್ದು, ಆಮೇಲೆ ಏನೇನು ಬೇಕೋ ಕೃಷ್ಣ ಜನ್ಮಾಷ್ಟಮಿಗೆ. ನಾನು ರೆಗ್ಯುಲರಾಗಿ ಇದನ್ನು ಒಂದು ಅರೌಂಡ್ ಫಿಫ್ಟೀನ್ ಇಯರ್ಸಿಂದ ಫೋರ್ಟೀನ್ ಇಯರ್ಸಿಂದ ಮಾಡ್ಕೊಂಬರ್ತಾಯಿದ್ದೀನಿ. ಯಾಕಂದರೆ ನನ್ನ ಮಗ ಹುಟ್ಟಿದ್ದು ಕೃಷ್ಣ ಜನ್ಮಾಷ್ಟಮಿ ದಿನ, ಬಟ್ ಡೇಟ್ ಮಾತ್ರ ವೇರಿಯಸ್ ಆಗೇ ಆಗುತ್ತೆ. ಹಾಗಾಗಿ ದೇವ್ರಿಗೆ ಉಡ್ಸೋಕ್ಕೆ ಅಂತ ಒಂದು ಯೂಸ್ ಮಾಡದೇ ಇರೋ ಕಚ್ಚೆ ದೇವ್ರಿಗೆ ಅಂತಲೇ ಇಟ್ಬಿಟ್ಟಿದ್ದೀನಿ, ಅದು ಕೂಡ ಎತ್ತಿಟ್ಕೊಂಡೆ. ಬ್ರೇಕ್ಫಾಸ್ಟ್ಗೆ ಕೆಳಗಡೆ ವೆಜ್ ಪಲಾವ್ ಮತ್ತು ತರಕಾರಿ ಪಲ್ಯ ಮಾಡಿದರು. ಸತೀಶ್ ಅಂದರು, ಡಾಕ್ಟ್ರ್ ಹೇಳಿದಾರಲ್ವ ಸೊಪ್ಪು ತರಕಾರಿ ತಿನ್ನಿ ಅಂತ, ಏನು ಮ್ಯಾಗಿ ತಿಂತೀಯಾ, ಇದನ್ನು ತಿನ್ನು ಅಂತ ಪ್ಲೇಟ್ಗೆ ಹಾಕಿ ಚಾರು ಕೈಲಿ ಕೊಟ್ಟು ಕಳಿಸಿದ್ದಾರೆ. ಸೊ ಅವಳು ತಂದು ಕೊಟ್ಟಳು, ನಾನು ತಿನ್ಕೊಂಡು. ಅವಳಿಗೆ ಮಂಡೇ ಟೆಸ್ಟ್ ಇದೆ ಮ್ಯಾಥ್ಸ್, ಸೊ ಹಾಗಾಗಿ ಸ್ವಲ್ಪ ಲೆಕ್ಕಗಳನ್ನ ಮಾಡಿಸೋಣ ಅಂತ ತಿಂಡಿ ತಿನ್ಕೊಂಡು, ಅವ್ರದ್ದು ಆಗ ಆಲ್ರೆಡಿ ತಿಂಡಿ ಆಗಿತ್ತು. ನನ್ನ ಮಗ ಟ್ಯೂಷನ್ಗೆ ಹೋಗಿದ್ದ, ಸೊ ಹಾಗಾಗಿ ಅವಳಿಗೆ ಓದಿಸ್ಕೊಂಡು ತಿಂಡಿ ತಿಂತಾಯಿದ್ದೆ. ಇದು ಸಂಜೆ ಅರೌಂಡ್ ಒಂಬತ್ತು ಗಂಟೆ ಟೈಮು. ನಾನು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಒಂಬತ್ತು ಗಂಟೆ ಟೈಮಲ್ಲಿ ಏನಾಯಿತು ತುಂಬ ಅಚಾನಕ್ಕಾಗಿ ನಡೀಬಾರ್ದೇ ಇರೋ ಘಟನೆ ಎಲ್ಲ ನಡೆದೋಗಿದೆ. ಅದನ್ನೆಲ್ಲ ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಹಾಕಬೇಕೋ ಬೇಡವೋ ಗೊತ್ತಾಗ್ತಾ ಇಲ್ಲ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಏನಾಯಿತು ಅಂತ ತಿಳ್ಕೊಬೇಕು ಅಂತ ನನಗೆ ಕಮೆಂಟಲ್ಲಿ ಹೇಳಿ. ನಾನು ನಿಜಕ್ಕೂ ತುಂಬ ಬೇಜಾರಾಗೋಯ್ತು. ಈ ಫೋರ್ ಫೈವ್ ಅವರ್ಸ್ ಗ್ಯಾಪ್ ನಾನು ಮನೇಲಿ ಇರಲಿಲ್ಲ. ಸೊ ಹಾಸ್ಪಿಟ್ಲಿಗೆ ಹೋಗಿದ್ದೆ, ಏನಾಯಿತು ಏನು ಅಂತ ತಿಳ್ಕೊಬೇಕು ಅನ್ಸಿದ್ರೆ ಕಮೆಂಟಲ್ಲಿ ಹೇಳಿ, ಖಂಡಿತವಾಗ್ಲೂ ತಿಳಿಸ್ತೀನಿ. ಮನೆಗೆ ಬಂದಾಗ ಒಂಬತ್ತು ಗಂಟೆ. ಸೊ ಮಕ್ಕಳಿಗೆ ಅಲ್ಲಿಂದನೇ ದೋಸೆ ತಂದು ಕೊಟ್ಟಿದ್ದೆ. ಬರುವಾಗ ಅವರು ತಿಂದು ಮಲ್ಕೊಂಡ್ರು. ದೋಸೆ ಗ್ಯಾಸ್ಟ್ರಿಕ್ಕು, ನಾನು ತಿನ್ನಲಿಲ್ಲ ನೈಟು. ಬೆಳಗ್ಗೆ ಮಾಡಿರೋ ಮ್ಯಾಗಿ ಬಿಸಾಕೋಕ್ಕೆ ಮನಸ್ಸಿರಲಿಲ್ಲ, ಅದನ್ನೇ ಬಿಸಿ ಮಾಡಿ ಸ್ವಲ್ಪ ಪ್ಲೇಟ್ಗೆ ಹಾಕ್ಕೊಂಡು ತಿಂದು ಮಲ್ಗೋಣ ಅಂದ್ಕೊಂಡೆ. ತುಂಬ ತಲೆನೋವು ಸ್ಟಾರ್ಟ್ ಆಗಿತ್ತು ನನಗೆ. ಇಂಥ ದಿನ ಬರುತ್ತೆ ನನ್ನ ಲೈಫಲ್ಲಿ ಅಂತ ನಾನು ಅಂದುಕೊಂಡೇ ಇರಲಿಲ್ಲ. ಅಂಥ ಕೆಟ್ಟ ಗ್ರಾಚಾರ, ಕೆಟ್ಟ ಸಿಚುವೇಶನನ್ನು ನಾನು ಅನುಭವಿಸ್ಬಿಟ್ಟೆ ಇವತ್ತು. ಕಣ್ಣಲ್ಲಿ ಅದನ್ನೆಲ್ಲ ನಾನು ನೋಡ್ತೀನಿ ಅಂತ ನನ್ನ ಲೈಫಲ್ಲಿ ನೋಡಿರಲಿಲ್ಲ ಫ್ರೆಂಡ್ಸ್. ಇವತ್ತಿನ ದಿನ ನಾನು ಅದನ್ನೆಲ್ಲ ನೋಡಿಬಿಟ್ಟೆ. ಸತೀಶ್ ಇನ್ನೂ ಅಲ್ಲೇ ಇದ್ದರು. ಏನಾಗಿದೆ ಏನು ಎತ್ತ ಬೇಕು ಅಂದರೆ ಕಮೆಂಟಲ್ಲಿ ಹೇಳಿ. ಮತ್ತೆ ಅರ್ಲಿ ಮಾರ್ನಿಂಗ್ ಮೂರು ಗಂಟೆಗೆ ಎದ್ದು ಗೋಡೌನ್, ಆಫೀಸ್ ಬಾಗಿಲು ಪ್ರತಿಯೊಂದು ತೊಳ್ಕೊಂಡು, ಆಫೀಸ್ ರೂಮೆಲ್ಲ ಕ್ಲೀನ್ ಮಾಡಿ, ಆಫೀಸ್ ರೂಮ್ಗೆ ರಂಗೋಲಿ ಹಾಕಿ, ಬಾಗಿಲಿಗೆಲ್ಲ ತೊಳ್ಕೊಂಡು ಬಾಗಿಲಿಗೆಲ್ಲ ರಂಗೋಲಿ ಹಾಕ್ತಾಯಿದ್ದೀನಿ. ಇವತ್ತು ಕೃಷ್ಣ ಜನ್ಮಾಷ್ಟಮಿ ಅಂದರೆ ನಂಗೆ ತುಂಬ ಇಷ್ಟ. ಸೊ ರಂಗೋಲಿ ಹೇಗಿದೆ ಕಮೆಂಟಲ್ಲಿ ತಿಳಿಸಿ. ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿ ದಿನ ಶುಭಾಶಯಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಸುಮಾರು ಜನ ಸಿಸ್ಟರ್ಸ್ ಕಮೆಂಟ್ ಮಾಡ್ತಿರ್ತಾರೆ, ಸಿಸ್ ನಿಮಗೆ ಚುಕ್ಕಿ ರಂಗೋಲಿ ಹಾಕಕ್ಕೆ ಬರಲ್ವಾ, ಯಾವಾಗಲೂ ಎಳೆ ರಂಗೋಲಿ ಎಳಿತೀರಲ್ಲ, ಚುಕ್ಕಿ ರಂಗೋಲಿ ಹಾಕಿ ಅಂತ. ಒಂದ್ಸಲ ಹಾಕಿ ತೋರಿಸ್ತೀನಿ, ಓಕೆನಾ? ಸೊ ಅಲ್ಲಿಂದ ಬಂದು ಪ್ರಸಾದಕ್ಕೆ ಏನಾದರೂ ಬೇಕಲ್ವಾ ಅಂತ ಹೇಳಿ ಹಾಲೆಲ್ಲ ತರಿಸಿ, ಹಾಲು ಕಾಯಿಸಿ ಶಾವಿಗೆ ಮಾಡೋಣ ಅಂತ, ಖೀರು, ಹಾಲು ಖೀರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸುಮಾರು ವೆರೈಟೀಲಿ ಮಾಡ್ತೀನಿ ನಾನು, ಸುಮಾರು ಸಲ ಶೇರ್ ಮಾಡಿದ್ದೀನಿ. ಅದನ್ನೇನು ರೆಸಿಪಿ ಶೇರ್ ಮಾಡೋದು ಅಂತ ಶೇರ್ ಮಾಡ್ತಾಯಿಲ್ಲ. ಅದ್ರ ಜೊತೆಗೆ ರಾಜ್ಮಾ ಕಾಳನ್ನ ಹಾಕ್ಬಿಟ್ಟು ಸಿಂಪಲಾಗಿ ಒಂದು ಗ್ರೇವಿ ಮಾಡಿಕೊಂಡೆ. ಚಪಾತಿ ಮಾಡ್ತಾಯಿದ್ದೀನಿ ಬ್ರೇಕ್ಫಾಸ್ಟ್ಗೆ. ಯಾಕಂದರೆ ಹರಿಬರಿ ಹರಿಬರಿ ಕೆಲಸ ಆಗಬೇಕು, ಮನೆ ಕ್ಲೀನ್ ಮಾಡಬೇಕು, ವಾರ ಪೂಜೆ ಮಾಡಬೇಕು, ಆಫೀಸ್ ರೂಮ್ ಪೂಜೆ ಮಾಡಬೇಕು. ಸೊ ಹಾಗಾಗಿ ಬೇಗ ಬೇಗ ಅರ್ಜೆಂಟಲ್ಲಿ ಮಾಡೋಕ್ಕೋದ್ರೆ ಈ ಚಪಾತಿಗಳು ಕಚ್ಕೊಂಡ್ಬಿಡ್ತವೆ, ಇಲ್ಲ ಕಿತ್ತೋಗ್ಬಿಡುತ್ತೆ, ಈ ರೀತಿ ಆಗುತ್ತೆ. ನನಗಂತೂ ಕೆಲಸ ಬೇಗ ಬೇಗ ಫಟಫಟ ಆಗಿಬಿಡ್ಬೇಕು. ಸತೀಶ್ಗೆ ಚಪಾತಿ ತುಂಬ ತೆಳು ಇರಬೇಕು. ಸೊ ಶಾವಿಗೆ ಖೀರ್ ಕೂಡ ರೆಡಿ ಆಯಿತು. ನಾನು ಪ್ರಸಾದಕ್ಕೆ ಅಂತ ಫಸ್ಟು ಬೌಲ್ಗೆ ಹಾಕಿ ಎತ್ತಿಟ್ಬಿಡ್ತೀನಿ, ಯಾಕಂದರೆ ಮಕ್ಕಳು ಇಷ್ಟಪಟ್ಬಿಡ್ತಾರೆ, ಎಂಜಿಲ್ ಮಾಡಿಬಿಡ್ತಾರೆ, ತಿಂದ್ಬಿಡ್ತಾರೆ ಅಂತ ಭಯಕ್ಕೆ ಬೌಲ್ಗೆ ಹಾಕಿ ದೇವ್ರ ಮನೇಲಿ ಇಟ್ಬಿಡೋಣ ಅಂತ ಇಡ್ತಾಯಿದ್ದೀನಿ. ನನ್ನ ಮಗಂದು ಇದು ಒಂದನೇ ವರ್ಷದ ಬರ್ತಡೇ ಸೆಲೆಬ್ರೇಷನ್. ನಾವು ಕೃಷ್ಣಧಾಮ ಚೌಟ್ರಿಲೇ ಮಾಡಿದ್ವಿ, ಕೃಷ್ಣ ಜನ್ಮಾಷ್ಟಮಿ ದಿನವೇ ಮಾಡಿದ್ವಿ. ಸೊ ಎಲ್ಲ ಕೆಲಸ ಮುಗಿಸಿ ಅರೌಂಡ್ ನೈನ್ ಓ ಕ್ಲಾಕ್ ಅನ್ಕೋತೀನಿ ನಾನು ದೇವ್ರ ಮನೆ ಮತ್ತು ಪೂಜಾ ರೂಮು ಮತ್ತು ನಂದು ಕೃಷ್ಣಂದು ವಿಗ್ರಹ ಇಟ್ಕೊಂಡಿದ್ದೀನಲ್ವ, ಅದಕ್ಕೆಲ್ಲ ಹಾರ, ಮಾವಿನ ಸೊಪ್ಪು, ಬಾಳೆಕಂದು ಎಲ್ಲ ಹಾಕಿ ರೆಡಿ ಮಾಡಿ, ಶ್ರೀ ಕೃಷ್ಣನಿಗೆ ಫೇವ್ರೇಟ್ ಅವಲಕ್ಕಿ, ಅವಲಕ್ಕಿ ಸಕ್ಕರೆ ಅವಲಕ್ಕಿ, ಸಿಹಿ ಅವಲಕ್ಕಿ, ಕುಚೇಲ ಕೊಡೋಂಥ ಅವಲಕ್ಕಿ ಶ್ರೀಕೃಷ್ಣ ಪರಮಾತ್ಮಂಗೆ ಕೋಟಿ ಕೊಟ್ಟರು ಅದು ಇಷ್ಟ ಆಗೋದಿಲ್ಲ, ಈ ಅವಲಕ್ಕಿ ಕೊಟ್ಟರೆ ಅಷ್ಟು ಇಷ್ಟ ಆಗಿಬಿಡುತ್ತೆ. ಸೊ ಸಿಹಿ ಅವಲಕ್ಕಿ ಮಾಡಿದೆ ನಾನು ಈ ಸತಿ. ಅದಕ್ಕೊಂದು ಸ್ವಲ್ಪ ತುಳಸಿ ಎಲ್ಲ ಇಟ್ಟು ಎಲ್ಲ ಕೆಲಸ ಮುಗಿಸಿ ಇನ್ನೇನು ಹಣ್ಣು ಕಾಯಿ ಕೆಚ್ಚಿ ಹಣ್ಣು ಕಾಯಿ ಮುರಿದು ಪೂಜೆ ಮಾಡಬೇಕಾಗಿತ್ತು. ಇವತ್ತು ದೇವ್ರ ಮನೆನ ಈ ರೀತಿಯಾಗಿ ಕೃಷ್ಣನ ಪಾದ ಥರ ಬಿಟ್ಟು ಎಲ್ಲ ಥರ ಹೂವು, ಇವತ್ತು ಮಲ್ಲಿಗೆ ಹೂವಿನ ಹಾರ ತಂದಿದ್ರು ಸತೀಶು. ಯಾವಾಗಲೂ ಗುಲಾಬಿ ಹೂವಿನ ಹಾರ ತರ್ತಿದ್ರು. ತುಳಸಿ ಪ್ರತಿಯೊಂದು ಹೂವು, ಮತ್ತು ಹಣ್ಣು, ಪೈನಾಪಲ್, ಬಾಳೆಹಣ್ಣು ಎಲ್ಲಾನು ನೈವೇದ್ಯಕ್ಕಿಟ್ಟು, ಹಾಲಿಟ್ಟು, ಖೀರಿಟ್ಟು ನಾನಿವತ್ತು ಕೃಷ್ಣನ ಹೇಗೆ ಮುದ್ದು ಮುದ್ದಾಗಿ ರೆಡಿ ಮಾಡಿದ್ದೀನಿ. ನಾನಿವತ್ತು ಅಂಗಡಿಯಿಂದ ತಂದಿರೋಂಥದ್ದು ಪ್ರತಿಯೊಂದು, ಅಂದರೆ ಮೀನ್ಸ್ ಚಕ್ಲಿ, ಕೋಡ್ಬಳೆ ವರ್ಷ ವರ್ಷ ನಾನೇ ಮಾಡ್ತಾಯಿದ್ದೆ, ಒಬ್ಬಟ್ಟು. ಈಗ ಈ ಸಲ ನಾನು ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನಿನ್ನೆ ಎಲ್ಲ ನಾನು ಫೈವ್ ಅವರ್ಸ್ ಮನೇಲೇ ಇರಲಿಲ್ಲ. ಮನೇಲಿದ್ದಿದ್ರೆ ಖಂಡಿತವಾಗ್ಲೂ ನಾನು ಮಾಡ್ಕೋತಾ ಇದ್ದೆ. ಏನಾಗಿದೆ ಏನು ಎತ್ತ ಅಂದರೆ ನಾನು ನಿಜಕ್ಕೂ ನೆನೆಸ್ಕೊಂಡ್ರೆ ಭಯ ಆಗುತ್ತೆ ನನಗೆ. ಸೊ ಅಂಥದ್ರಲ್ಲೂ ಮಾಡ್ತಿದ್ದ ಮನೇಲಿ ನಿಲ್ಲಿಸ್ಬಾರ್ದಲ್ಲ, ಆ ಥರ ನಿಲ್ಲಿಸ್ಬಾರ್ದು ಏಕಾಏಕಿ ಅಂತ ಮಾಡ್ತಾಯಿದ್ದೀನಿ. ಸೊ ಎರಡು ಮನ್ಸು ಇಟ್ಕೊಂಡು ನಾನು ಮಾಡ್ತಾಯಿಲ್ಲ, ತಪ್ಪೋ ಒಪ್ಪೋ ಮಾಡ್ತಾಯಿದ್ದೀನಿ. ಪರಮಾತ್ಮ ನೀನೇ ಕಾಪಾಡು, ತಪ್ಪಿದರೆ ನಿನ್ನ ಮಗಳು ತಪ್ಪು ಮಾಡಿದಾಳೆ ಅಂತ ಕ್ಷಮಿಸು, ಹೊಟ್ಟೆಗೆ ಹಾಕು ಅಂತ ದೇವ್ರನ್ನೆಲ್ಲ ನೆನಪಿಸ್ಕೊಂಡು ದೀಪ ಎಲ್ಲ ಹಚ್ಚಿ ಟೈಮೆಲ್ಲ ನೋಡಿಕೊಂಡು ಟೈಮ್ ಚೆನ್ನಾಗಿದೆಯಾ ಅಂತ ಸೊ ದೀಪ ಎಲ್ಲ ಅಂಟಿಸಿ ಇವಾಗ ಮಹಾಮಂಗಳಾರತಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಎಲ್ರಿಗೂ ಅಲ್ಲ ನಾನು ಹೇಳೋದು, ಅವಳು ಯಾವಳೋ ಬಾಯಿಗೆ ಬಂದಂಗೆ ಮಾತಾಡ್ತಾ ಇರೋ ಗೀತಾ ಗೀತಾ ಅವ್ರ ಹೆಸರು ಹೇಳಬಾರ್ದು ಅನ್ಕೋತೀನಿ. ಸೊ ಶೋಭಾ ಅನ್ನೋಳಿಗೆ ಏನು ಗೊತ್ತಾ ಫ್ರೆಂಡ್ಸ್, ನೀನು ಮಾಡೋ ಪೂಜೆ ಒಳೇಲಿ ಹುಣ್ಸೆಹಣ್ಣು ತೇದಂಗೆ ದೇವರು ನಿನಗೆ ನೆಮ್ಮದಿ ಕೊಟ್ಟಿಲ್ಲ, ನಿಂಗೆ ಎಲ್ಲ ಕೊಟ್ಟಿದ್ದಾನೆ. ಯಾವುದೋ ಎರಡು ಮೂರು ಕಿತ್ತೋಗಿರೋ ಒಡವೆ ಹಿಡ್ಕೊಂಡು ನಂದು ಅದಿದೆ ಇದಿದೆ ಅನ್ಕೊಂಡು ಇದು ಮಾಡ್ತೀಯಾ, ಬಿಲ್ಡಪ್ ತಗೋತೀಯಾ, ಡೌರಾಣಿ ಶೋಕಿವಾಲಿ, ಅಪ್ಪ ರಾಮ. ನಾನು ಒಂದೇ ಹೇಳೋದು, ಅದು ಎಷ್ಟು ಹೇಟ್ರೇಟ್ ಮಾಡ್ತೀರೋ ಮಾಡ್ಕೊಳ್ಳಿ, ನಾನು ನಂಬಿರೋದು ಭಗವಂತನ, ಆ ಭಗವಂತನೇ ನಿಮ್ಗೊಂದು ದಾರಿ ತೋರಿಸ್ತದೆ. ನನ್ನ ಬಾಯಲ್ಲಿ ಹೇಳಬಾರ್ದು, ಬಟ್ ನಾನು ಪೂಜೆ ಮಾಡ್ತಾ ಹೇಳ್ತಾ ಇದ್ದೀನಿ, ನಿಮಗೆಲ್ಲ ಮುಂದೆ ನಿಜವಾಗ್ಲೂ ಕಾದಿದೆ ಮಾರಿ ಹಬ್ಬ. ಒಬ್ರನ್ನ ಒಂದು ಬೆಟ್ಟು ತೋರಿಸಿ ಮಾತಾಡೋಕ್ಕೆ ಮುಂಚೆ ಮಿಕ್ಕಿದ ನಾಲ್ಕು ಬೆಟ್ಟು ಏನು ಮಾಡ್ತಿರುತ್ತೆ, ಯಾರನ್ನು ತೋರಿಸುತ್ತೆ, ಅದನ್ನಷ್ಟೇ ಅರ್ಥ ಮಾಡ್ಕೊಳ್ಳಿ ಅಂತ ನಾನು ಕೇಳ್ತೀನಿ. ನಾನು ನಂಬಿರೋ ದೇವರು ನಿಜವಾಗ್ಲೂ ದೇವ್ರಿದ್ದಾನೆ ಅಂದರೆ ನಿಮ್ಮೆಲ್ರಿಗೂ ಒಳ್ಳೆ ತಕ್ಕ ಶಾಸ್ತಿ ಆಗುತ್ತೆ. ತುಂಬ ಮನಸ್ಸಿಂದ ಹಾರೈಸ್ತಾ ಇದ್ದೀನಿ, ನಿಮ್ಮೆಲ್ರಿಗೂ ಚೆನ್ನಾಗಿರಲಿ, ನೀವೆಲ್ಲ ಒಳ್ಳೇದಾಗಲಿ, ನಿಮಗೆ ಹೀಗೆ ಹೇಟ್ರೇಟ್ ಮಾಡ್ತಾನೇ ಇರಿ. ನಾನು ಅಷ್ಟೆಲ್ಲ ಮಾಡಿದೆ, ಅಷ್ಟೆಲ್ಲ ಕೊಟ್ಟೆ. ಸುಧಾಮೂರ್ತಿ ಅಮ್ಮನ್ನ ಎಕ್ಸಾಂಪಲ್ ತಗೊಂಡು ನನಗೆ ಹೇಳೋಕ್ಕೆ ಮುಂಚೆ ಅವರಲ್ಲಿ ನಾನು ಝೀರೋ ಪಾಯಿಂಟ್ ಫೈವ್ ಪರ್ಸೆಂಟು ನಾನು ಮಾಡಿಲ್ಲ. ನಾನು ಮಾಡಿದ್ದೀನಿ ನಾನು ಮಾಡಿದ್ದೀನಿ ಅಂತ ನಾನು ಎಲ್ಲೂ ಹೇಳ್ಕೊಂಡಿಲ್ಲ. ನನ್ನ ಖುಷಿಗೋಸ್ಕರ ನಾನು ಮಾಡ್ತಾ ಇರೋದು. ನಿಂಗೆ ಯೂಟ್ಯೂಬ್ ಯಾಕೆ ಬಿಟ್ಬಿಡು ಬಿಟ್ಬಿಡು ಅನ್ನೋಕ್ಕೆ ನೀನು ಯಾವಳು ನೀನು ಯಾವಳು? ನನಗಿಷ್ಟು ತಿಂಗಳಿಗಿಷ್ಟು ಬೇಕು ನನ್ನ ಖರ್ಚಿಗೆ, ಕೊಡು, ಯೂಟ್ಯೂಬ್ ನಿಲ್ಲಿಸ್ಬಿಡ್ತೀನಿ. ಅದನ್ನು ಬಿಟ್ಟು ನಿನ್ನ ಕೆಲಸ ನೀನು ನೋಡ್ಕೊ, ನನಗೆ ಸಜೆಸ್ಟ್ ಮಾಡೋಕ್ಕೆ ಬರಬೇಡ. ಆ ಭಗವಂತ ಇದ್ದಾನೆ, ನಿನ್ನನ್ನು ನೋಡ್ತಿದ್ದಾನೆ, ನನ್ನನ್ನು ನೋಡ್ತಿದ್ದಾನೆ. ಸರಿ ಯಾರ್ದು ತಪ್ಪು ಯಾರ್ದು ಗೊತ್ತಾಗೇ ಆಗುತ್ತೆ ಚಿನ್ನ, ಜಾಸ್ತಿ ತಲೆ ಕೆಡ್ಸ್ಕೊಬೇಡ ಚಿನ್ನ. ಸೊ ಇಷ್ಟೆಲ್ಲ ಮನಸ್ಸಿಟ್ಕೊಂಡು ಪೂಜೆ ಮಾಡಿದೆ, ದೇವರು ತತ್ಕ್ಷಣ ಹೂವಿನ ಪ್ರಸಾದ ಕೊಟ್ಟಿದೆ ನನಗೆ. ದೇವರು ಸುಮ್ಮ ಸುಮ್ಮನೆ ಹೂವಿನ ಪ್ರಸಾದ ಕೊಡೋದಿಲ್ಲ. ನನ್ನ ಮನೇಲಿ ದೇವ್ರು ಇರೋದಕ್ಕೆ ನನಗೆ ಹೂವಿನ ಪ್ರಸಾದ ಕೊಟ್ಟಿದೆ. ನಿನಗಿದೆ ಮುಂದೆ, ನನ್ನ ಬಾಯಲ್ಲಿ ಹೇಳಲ್ಲ. ಕಾಲಾಯ ತಸ್ಮಯ ನಮಃ. ನನಗಿವತ್ತು ನಿಜಕ್ಕೂ ಹೂವಿನ ಪ್ರಸಾದ ಸಿಕ್ಕಿದ್ದು ತುಂಬ ಖುಷಿ ಆಯಿತು. ಸೊ ನಾನು ನೋಡಿ ಇವಾಗ ಆಫೀಸ್ ರೂಮೆಲ್ಲ ಕ್ಲೀನ್ ಮಾಡಿ ಆಫೀಸ್ ರೂಮೆಲ್ಲ ಪೂಜೆ ಮಾಡಿದ್ದೀನಿ. ಬೆಳಗ್ಗೆ ಹಚ್ಚಿರೋ ದೀಪ ಸಂಜೆ ತನಕ ಉರಿತಿರತ್ತೆ ನನ್ನ ಆಫೀಸ್ ರೂಮಲ್ಲಿ, ಅದೊಂದು ಖುಷಿ ನನಗೆ. ಸತೀಶ್ ಏನೋ ಲೆಕ್ಕ ಬರೀತಾ ಕೂತಿದ್ರು. ಇಷ್ಟೆಲ್ಲ ಆದಮೇಲೆ ಟೆಂಪಲ್ ವಿಸಿಟ್, ಟೆಂಪಲ್ ರನ್ ಇರಲೇಬೇಕಲ್ವ. ಸೊ ಫಸ್ಟಿಗೆ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಬೇಕು ಅನ್ನಿಸ್ತು ಇವತ್ತು ನನಗೆ. ಯಾಕಂದರೆ ಅವಳು ನನಗೆ ರಾಯರನ್ನ ಎಕ್ಸಾಂಪಲ್ ಆಗಿ ಕೊಟ್ಟು ಮಾತಾಡಿದಾಳೆ. ಆ ರಾಯರೇ ಅವಳನ್ನ ನೋಡ್ಕೊಳ್ಳಿ ಅಂತ ಬಂದು ಮನಸ್ಫೂರ್ತಿಯಾಗಿ ಬೇಡ್ಕೊಂಡಿದ್ದೀನಿ. ಅಲ್ಲಿ ಬಂದ ತಕ್ಷಣ ಹಿಡೀ ಹಿಡೀ ತುಳಸಿ ಪ್ರಸಾದ ಸಿಕ್ತು ನನಗೆ ರಾಯರ ಕಡೆಯಿಂದ. ಇದಕ್ಕಿಂತ ಇನ್ನೂ ಏನಾದರೂ ಬೇಕಾ? ಇದಕ್ಕಿಂತ ಮುಂದೆ ನಾನು ಏನೂ ಹೇಳೋದಿಲ್ಲ ಫ್ರೆಂಡ್ಸ್. ನಿಜಕ್ಕೂ ರಾಯರು ನನಗೆ ಬಂದ ತಕ್ಷಣ ಬಲಗಡೆ ಇಂದ ಇಷ್ಟು ಹಿಡಿ ತುಳಸಿ ಪ್ರಸಾದ ಕೊಟ್ಟಿದ್ದಾರೆ. ಎಷ್ಟು ಖುಷಿ ಆಯಿತು ಅಂದರೆ, ನನ್ನ ಮನಸ್ಸಲ್ಲಿ ನೊಂದು ಹೇಳ್ತಾ ಇಲ್ಲ ಈ ಮಾತನ್ನ. ತುಂಬ ನಿಮಗೆಲ್ಲ ಹೇಳಬೇಕು, ಗೊತ್ತಾಗಬೇಕು. ನಾನು ಕಷ್ಟಪಡ್ತೀನಿ, ಇಷ್ಟೆಲ್ಲ ಮಾಡ್ತಾಯಿದ್ದೀನಿ, ಇವಳು ಯಾವಳೋ ಬಂದು ಏನೋ ಅಂದ್ಲು ಅಂದ ತಕ್ಷಣ ತಲೆ ಕೆಡ್ಸ್ಕೊತಾ ಇಲ್ಲ. ಬಟ್ ಇಂಥವ್ರು ಇನ್ನೊಂದ್ಸಲಿ ಹೋಗಿ ಯಾರಿಗೂ ಹೇಳಬಾರ್ದು, ಬೇರೆ ಯೂಟ್ಯೂಬರ್ಸ್ಗೆ ಬೇರೆ ಕ್ರಿಯೇಟರ್ಗೇನು ಕೆಟ್ಟದಾಗಿ ಮಾತಾಡಬಾರ್ದು. ಅದಕ್ಕೋಸ್ಕರ ಹೇಳ್ತಾ ಇರೋದು. ಅಲ್ಲಿಂದ ಮಕ್ಕಳನ್ನ ಕರ್ಕೊಂಡು ಕೃಷ್ಣ ಮಠಕ್ಕೆ ಬಂದೆ, ಕೃಷ್ಣಧಾಮಕ್ಕೆ ಬಂದೆ. ಅಲ್ಲೂ ಕೂಡ ಮಹಾಮಂಗಳಾರತಿ ಅರ್ಚನೆ ಮಾಡಿಸ್ಕೊಂಡು ಪ್ರದಕ್ಷಿಣೆ ಆಗ್ತಾಯಿದ್ದೆ ದೇವ್ರಿಗೆ. ಕಣ್ಣಲ್ಲಿ ಹಾಗೆ ಒಂದು ಹನಿ ಪಾಸಾಯಿತು. ಏನೂ ತಪ್ಪು ಮಾಡಿದೆ, ನನ್ನ ಕೆಲಸ ನಾನು ಮಾಡಿಕೊಂಡು ಯಾವಳೋ ಕಜ್ಜಿನಾಯಿ ಬೊಗಳಿದ್ಲು ಅಂತ ತಲೆ ಕೆಡಿಸ್ಕೊತಾ ಇಲ್ಲ ಪರಮಾತ್ಮ, ಅವ್ರಿಗೆ ಬೊಗಳಕ್ಕೆ ಬಾಯೇ ಕೊಡಬೇಡ ತಂದೆ, ಅಷ್ಟೇ ನೀನು ನೋಡ್ಕೊ ಅಂತ ಹೇಳಿ ದೇವ್ರ ಹತ್ರ ಸಾಷ್ಟಾಂಗ ನಮಸ್ಕಾರ ಮಾಡಿ ಒಂದು ಐದತ್ತು ನಿಮಿಷ ಕೂತಿದ್ದು ಮನೆಗೆ ಬಂದೆ. ಸತೀಶ್ ತಿಂಡಿ ತಿನ್ನೋಕ್ಕೂ ಬಿಡಲಿಲ್ಲ ನನ್ನನ್ನು. ಯಾಕಂದರೆ ನಾನಿವತ್ತು ಅವರಿಗೆ ಒಂದು ಐವತ್ತು ಜನಕ್ಕೆ ಅಂಧ ಮಕ್ಕಳಿಗೆ ಊಟ ಕೊಡೋಣ, ವಸಂತ ನಗರದಲ್ಲಿರೋಂಥ ಒಂದು ಆಶ್ರಮ ಇದೆ, ಅಲ್ಲಿ ಅಂಧ ಮಕ್ಕಳಿಗೆ ಊಟ ಕೊಡೋಣ ಅಂತ ಹೇಳಿದ್ದೆ. ಸೊ ಹಾಗಾಗಿ ಅವರು ಹಾಸ್ಪಿಟ್ಲಿಂದ ಬಂದಿದ್ದರು ಸತೀಶು, ಸ್ನಾನ ಮಾಡ್ಕೊಂಡು ಹೋಗಿದ್ದರು. ಬಂದು ಕೈಕಾಲು ಮುಖ ತೊಳ್ಕೊಂಡು, ಬಾ ಬೇಗ ಬೇಗ ಉಂಡೆ ಕಟ್ಟು, ನೀನೇ ತಾನೇ ಹೇಳಿದ್ದು ಕೊಡೋಣ, ಯಾಕಂದರೆ ಕೃಷ್ಣ ಜನ್ಮಾಷ್ಟಮಿ ದಿನ ನನ್ನ ಮಗ ಹುಟ್ಟಿದ್ದು, ಆ ಜ್ಞಾಪಕಾರ್ಥಕ್ಕೆ ಅಂಧ ಮಕ್ಳಿಗೊಂದು ಐವತ್ತು ಜನಕ್ಕೆ ಊಟ ಕೊಡೋಣ ಅಂತ ಹೇಳಿ ಬಾ ಬೇಗ ಬೇಗ ಬೇಳೆ ಹೋಳಿಗೆದು ಹೂರಣ ಕಟ್ಟು ಅಂತ ಹಿಡ್ಕೊಂಡ್ರು. ಫ್ರೆಂಡ್ಸ್, ನಾನು ಇಷ್ಟೆಲ್ಲ ವೆರೈಟಿ ಮಾಡಿದ್ದೀನಿ ಮನೇಲಿ. ಸ್ವಲ್ಪ ಪ್ರಸಾದ ತೊಗೊಂಡಿದ್ದು ಪೂಜೆ ಆದಮೇಲೆ ಬಿಟ್ಟರೆ ಒಂದು ಲೋಟ ನೀರು ಕುಡ್ದಿಲ್ಲ, ಕಾಫಿನೂ ಕುಡ್ದಿಲ್ಲ. ತೀರ್ಥ ಪ್ರಸಾದ ಮತ್ತು ಸ್ವಲ್ಪ ಸಿಹಿ ಅವಲಕ್ಕಿ ತೊಗೊಂಡಿದ್ದೆ. ಈ ಕೆಲಸದ ನಡುವೆ ನಮಗೆ ಹಶ್ವೆ ಮರ್ತೋಗುತ್ತೆ, ನನಗಾಗಲಿ ನನ್ನ ಪತಿಗಾಗಲಿ. ನಾವು ಇಷ್ಟೆಲ್ಲ ಕಷ್ಟಪಡ್ತಾ ಇರೋದು ಏನಕ್ಕೆ? ನಮ್ಮ ಫ್ಯೂಚರ್ ಚೆನ್ನಾಗಿರಬೇಕು ಅಂತ, ಯಾವಳಿಗೋಸ್ಕರನೂ ಅಲ್ಲ. ಸೊ ಅದೆಲ್ಲ ಬಿಟ್ಟಾಕಿ ನನ್ನ ಕಾಯಕನೇ ಕೈಲಾಸ ಅಂತ ನಂಬಿದ್ದೀನಿ. ಭಗವಂತ ಇದ್ದಾನೆ ನನ್ನ ಸೈಡು. ನಾನು ತಪ್ಪು ಮಾಡಿದರೆ ಭಗವಂತ ನನಗೆ ಶಿಕ್ಷೆ ಕೊಟ್ಟೇ ಕೊಡುತ್ತೆ. ಬೇರೆ ಯಾವಳ ತಪ್ಪು ಮಾಡಿದರೆ ಅವಳು ಅನುಭವಿಸ್ತಾಳೆ, that's all ಅಂತ ಹೇಳ್ತಾ ಬೇಗ ಬೇಗ ಹೋಳಿಗೆ ಮಾಡ್ತಾಯಿದ್ರು ಸತೀಶು. ಇನ್ ಟೈಮ್ಗೆ ಹನ್ನೊಂದುವರೆ ಅಂದರೆ ಹನ್ನೊಂದುವರೆಗೆ ಊಟ ಹೋಗಬೇಕಲ್ವ, ಸೊ ಹಾಗಾಗಿ ನಾನು ಬೇಗ ತುಂಬಿಸ್ಕೊಡ್ತಾಯಿದ್ದೆ. ಹುಡುಗರು ಕೂಡ ಹೆಲ್ಪ್ ಮಾಡ್ತಾಯಿದ್ರು. ಅಂದರೆ ಬಾಳೆ ಎಲೆ ತರಬೇಕು, ಎಲ್ಲದಕ್ಕೂ ಹೋಗಬೇಕು, ಗಾಡಿ ತೊಗೊಂಡು ಗಾಡಿ ತೊಗೊಂಡು. ಎಷ್ಟು ಜನ ಇದ್ದರು ಈ ನಮ್ಮ ಕೆಲಸದಲ್ಲಿ ಏನಂದರೆ ಎಷ್ಟು ಜನ ಇದ್ದರೂ ಸಾಕಾಗೋದಿಲ್ಲ, ಹಂಗೆ ಇರುತ್ತೆ. ಈಗ ಎರಡು ಮೂರು ಕಡೆ ಕೆಲಸ ಇದ್ದ ಇದ್ದಾಗ ಆ ಕೆಲಸದ ಜವಾಬ್ದಾರಿ ನನಗೆ ಮಾತ್ರ ಗೊತ್ತು. ಹನ್ನೆರಡು ಹದಿಮೂರು ಐಟಮನ್ನು ಇನ್ ಟೈಮ್ಗೆ ಎರಡು ಕಡೆ ಇರಲಿ, ಅದು ಮೂರು ಕಡೆ ಇರಲಿ, ಡಿವೈಡ್ ಮಾಡಿ ಕಳಿಸ್ಬೇಕಾದಾಗ ಎಷ್ಟು ಟೆನ್ಷನ್ ಆಗುತ್ತೆ, ಎಷ್ಟು ಶ್ರಮ ಇರುತ್ತೆ, ಅನುಭವಿಸ್ದವ್ರಿಗೆ ಮಾತ್ರ ಗೊತ್ತು. ಎಲ್ಲೋ ಕುತ್ಕೊಂಡು ಬೊಗಳೆ ಬಿಡೋರಿಗೆ ಏನೂ ಗೊತ್ತಿರಲ್ಲ. ಎಲ್ಲ ಆದಮೇಲೆ ಸತೀಶ್ ಸ್ವಲ್ಪ ಎಣ್ಣೆ ಎಲ್ಲ ಚೆಲ್ಬಿಟ್ಟಿದ್ರು. ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಅಂತ ಒಂದು ಐದು ಹತ್ತು ನಿಮಿಷ ಬಿಟ್ಟು ಎಲ್ಲ ನೀಟಾಗಿ ಗುಡಿಸ್ಕೊತಾ ಇದ್ದೀನಿ. ಸೊ ಸತೀಶ್ ಅದಕ್ಕೆ ರೇಗ್ತಾ ಇದ್ದಾರೆ, ಬಿಡು ಆ ಯಮ್ಮ ಬಂದು ಮಾಡ್ತಾಳೆ ಅಂತ. ಬಟ್ ಆ ಯಮ್ಮ ಬರೋ ತನಕ ನಾನು ಕಾಯ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಇದು ನನ್ನ ಕರ್ತವ್ಯ, ಇದು ನನ್ನ ಮನೆ, ನನ್ನ ಕೆಲಸ ನಾನೇ ಮಾಡಬೇಕು. ಯಾವಳ ನೋಡಲಿ ಅಂತಂತೂ ಮಾಡೋದಿಲ್ಲ. ನನ್ನ ಮನಸ್ಸು ತೃಪ್ತಿಗೋಸ್ಕರ, ನನ್ನ ಖುಷಿಗೋಸ್ಕರ ನಾನು ಮಾಡ್ತೀನಿ. ಕೆಲಸ ಮಾಡೋಕ್ಕೆ ಬೇಜಾರು, ನೋವು, ಸಂಕಟ ನನ್ನ ಸತ್ರು ಹೇಳೋದಿಲ್ಲ ಫ್ರೆಂಡ್ಸ್. ನಾನೇನು ಅಂತ ನಿಮಗೆ ಚೆನ್ನಾಗಿ ಗೊತ್ತು, ನನ್ನ ಪ್ರೀತಿ ಮಾಡೋರು ಗೊತ್ತು. ಸೊ ಎಲ್ಲ ಕಸ ಎಲ್ಲ ಹೊಡೆದಾದ್ಮೇಲೆ ನೀಟಾಗಿ ಮಾಪೆಲ್ಲ ಮಾಡ್ಕೋತಾ ಇದ್ದೀನಿ. ಸುಮಾರು ಜನ ಅಂತಿರ್ತಾರೆ, ಸಿಸ್ ಗೋಡೌನ್ ಎಲ್ಲ ನೀಟಾಗಿ ಕ್ಲೀನಾಗಿ ಮೇಂಟೈನ್ ಮಾಡಿದ್ದೀರಾ ಸಿಸ್ ಅಂತ. ನಾನು ಒಂದು ಅವ್ರಿಗೆ ಹೇಳ್ಬೇಕು, ಗಂಡು ಮಕ್ಕಳಿದು ಹೊಲ ಚಂದ, ಹೆಣ್ಮಕ್ಳಿದು ಮನೆ ಚಂದ ಅಂತ ನಮ್ಮ ತಾತ ಪ್ರತಿ ಸತ ಹೇಳ್ತಾ ಇರುತ್ತೆ. ಈ ಕ್ಲೆನ್ಸಿನೆಸ್, ನೀಟ್ನೆಸ್ ನಾನು ನನ್ನ ಅಪ್ಪ ಅಮ್ಮನಿಂದ ಕಲ್ತಿದ್ದೀನಿ. ಸೊ ಫೈನಲಿ ಅಷ್ಟರಲ್ಲಿ ನಮ್ಮ ಗಾಡಿ ಕೂಡ ಬಾಳೆ ಎಲೆ ಎಲ್ಲ ತೊಗೊಂಬಂತು. ಸೊ ಅವರಿಗೆ ಊಟ ಕೊಟ್ಟು ಬರೋಕ್ಕೆ ನಮ್ಮ ಡ್ರೈವರ್ಗೆ ಊಟ ದೊಡ್ಡ ದಬ್ರಿಗಳು ಪ್ರತಿಯೊಂದು ಎಲ್ಲ ಎತ್ತು ಎತ್ತು ಕೊಡ್ತಾಯಿದ್ದೀನಿ. ಕೈಗೆ ಕೈ ಸೇರಿದ್ರೆ ಚಪ್ಪಾಳೆ ಅಲ್ವಾ? ಸೊ ಅವರೇ ಕೆಲಸದವರೇ ಮಾಡ್ಕೊಳ್ಳಿ ಅಂತ ಬಿಡೋ ಅಂಥ ಜಾಯಮಾನ ಅಂತೂ ನಂದಲ್ವೇ ಅಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ಒಂದೊಂದು ದಬ್ರಿನೂ ಎತ್ತು ಎತ್ತು ಕೊಡ್ತಾಯಿದ್ದೀನಿ. ಅದಕ್ಕೆ ಸತೀಶು ನಿಧಾನ ಓಡಾಡಮ್ಮ ತಾಯಿ, ಈಗ ಎದ್ದಿದೀಯಾ ಅಂತ ಬೈತಾಯಿದ್ರು ಹಿಂದೆ ಕಿತ್ಕೊಂಡು. ಅವ್ರು ಬೈಯೋದು ಕಾಮನ್ನು. ಸುಸ್ತಾಯಿತು, ನಿಂತ್ಕೊಂಡೆ. ಮಧ್ಯಾಹ್ನ ಊಟ ಏನೂ ಮಾಡಲಿಲ್ಲ, ಚಪಾತಿ ತಿಂದೆ. ಕೆಳಗಡೆದೆ ಅನ್ನ ಸಾಂಬಾರೆಲ್ಲ ಇತ್ತು, ಸ್ವಲ್ಪ ಚಪಾತಿ ತಿಂದೆ ಅಷ್ಟೆ. ಮತ್ತೆ ಸಂಜೆ ಹಾಗೇ ಹೋಯ್ತು, ನಾಲ್ಕೂವರೆ. ಮನೇಲೂ ಕೂಡ ದೀಪ ಹಚ್ಚಿ ಪೂಜೆ ಮಾಡಿ ಹೊಸ್ಲಿಗೆಲ್ಲ ದೀಪ ಹಚ್ಚಿಟ್ಟು ಇಸ್ಕಾನ್ ಟೆಂಪಲ್ಗೆ ಹೋಗೋಣ, ಮೈಸೂರು ಜಯಲಕ್ಷ್ಮೀಪುರಮಲ್ಲಿರೋಂಥ ಟೆಂಪಲ್ ಅದು, ಹೋಗೋಣ ಅಂತ ಹೇಳಿ ಹೊರಟೆ. ಸತೀಶ್ಗಂತೂ ನಿಜಕ್ಕೂ ಫ್ರೀ ಇಲ್ಲ. ಈ ಕಡೆ ಹಾಸ್ಪಿಟ್ಲಿಗೆ ಓಡಾಡಬೇಕು, ಈ ಕಡೆ ಗೋಡೌನ್ಗೆ ಓಡಾಡಬೇಕು, ಈ ಕಡೆ ಸಂತೆಪೇಟೆ ಮಾರ್ಕೆಟ್, ಬಂಡಿಪಾಳ್ಯ ಅಂತ ಓಡಾಡಬೇಕು, ಚೌಟ್ರಿಗೆ ದಿನಸಿ ಹಾಕಿಸ್ಬೇಕು. ಸೊ ಹಾಗಾಗಿ ಅಂಥ ಬ್ಯುಸಿಲು ಪಾಪ.
ದೇವಸ್ಥಾನ ಅಂದಿದ ತಕ್ಷಣ ಬಂದು ನನ್ನನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಕರ್ಕೊಂಡೋಗಿ ಅಲ್ಲಿ ಬಿಡ್ತೀನಿ, ನಾನು ಸಾಮಾನು ಕಟ್ಟಿಡ್ಸಿರ್ತೀನಿ, ಎಲ್ಲ ಮುಗಿಸ್ಕೊಂಡು ನನ್ನನ್ನು ಫೋನ್ ಮಾಡಮ್ಮ, ನಾನು ಬರ್ತೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಆಯಿತು ಅಂತ ಹೇಳಿ ಅವ್ರಿಗೂ ನಾವು ಬರ್ಡನ್ ಕೊಡಬಾರ್ದು. ಈ ಮೂರು ಮ ಇಬ್ಬರು ಮಕ್ಳನ್ನ ಕರ್ಕೊಂಡು ನಾನೊಬ್ಳು ಗಾಡೀಲಿ ಅಲ್ಲಿ ತನಕ ಹೋಗೋಕ್ಕಾಗಲ್ಲ. ಯಾಕಂದರೆ ಇವಾಗೆಲ್ಲ ತುಂಬ ಟ್ರಾಫಿಕ್ ರೂಲ್ಸ್, ಆಮೇಲೆ ಈ ಮಕ್ಕಳು ದೊಡ್ಡೋರಾಗ್ತಾ ಗಾಡೀಲಿ ಕೂರಿಸ್ಕೊಳಕ್ಕಾಗಲ್ಲ, ಕಪಿ ಚೇಷ್ಟೆ ಮಾಡ್ತಾರೆ. ಸೊ ಫೈನಲಿ ನಮ್ಮನ್ನು ಬಿಟ್ಟು ಅವರು ಮಾರ್ಕೆಟ್ಗೆ ಹೊರಟರು. ನಾವು ಬೇಗ ಬೇಗ, ತುಂಬ ರಶ್ ಇತ್ತು ಫ್ರೆಂಡ್ಸ್. ಎಷ್ಟು ರಶ್ಶು ಅಂತೀರಾ? ಮುನ್ನೂರು ರೂಪಾಯಿ ಟಿಕೆಟ್ ತೊಗೊಂಡ್ರೆ ಉಯ್ಯಾಲೆ ಸೇವೆ ಮಾಡಿಸ್ತಾರೆ, ಆಮೇಲೆ ಸ್ಪೆಷಲ್ ಪಾಸ್ ಕೊಡ್ತಾರೆ, ಸಿಕ್ಸ್ ಮೆಂಬರ್ಸ್ ಹೋಗ್ಬೋದು. ಸೊ ನನಗದು ವರ್ತ್ ಅನ್ನಿಸ್ಲಿಲ್ಲ, ಯಾಕಂದರೆ ನಾವು ಇದ್ದಿದ್ದೇ ಮೂರು ಜನ, ಮುನ್ನೂರು ರೂಪಾಯಿ ಟಿಕೆಟ್ ಬೇಡ ಅಂತ ಐವತ್ತು ರೂಪಾಯಿ ಕೊಟ್ಟು ಅರ್ಚನೆ ಟಿಕೆಟ್ ಮಾತ್ರ ತೊಗೊಂಡು ಕ್ಯೂಅಲ್ಲೇ ಹೋಗೋಣ, ಏನಾಗಲ್ಲ, ಅರ್ಧ ಗಂಟೆ ಲೇಟ್ ಆದರೂ ಪರವಾಗಿಲ್ಲ, ಸತೀಶ್ ಮಾರ್ಕೆಟ್ಗೆ ಹೋಗಿದ್ದಾರಲ್ವ, ಹೋಗಿ ಬರಲಿ ಅಂತ ಅಂದ್ಕೊಂಡು ಐವತ್ತು ರೂಪಾಯಿ ಅರ್ಚನೆ ಟಿಕೆಟ್ ತೊಗೊಂಡು ಐದತ್ತು ನಿಮಿಷ ನೋಡೋಕೆ ಬಿಡ್ತಾರೆ ಫ್ರೆಂಡ್ಸ್. ಅದು ಮುನ್ನೂರು ರೂಪಾಯಿ ಟಿಕೆಟ್ ಆಗಲಿ, ಸಾವಿರ ರೂಪಾಯಿ ಟಿಕೆಟ್ ಆಗಲಿ, ಐದೇ ನಿಮಿಷ ದೇವ್ರ ಮುಂದೆ ನೋಡೋಕೆ ಬಿಡೋದು. ಸೊ ಅಂಥ ಇದಕ್ಕೆ ಏನಕ್ಕೆ ಅನ್ನೆಸೆಸರಿ ನಾನು ದುಡ್ಡು ಖರ್ಚು ಮಾಡೋಕ್ಕೆ ಇಷ್ಟಪಡೋದಿಲ್ಲ. ಬೇಕಿತ್ತಾ ವರ್ತಾ, ಅದು ಲಕ್ಷ ರೂಪಾಯಿ ಆಗಲಿ ಖರ್ಚು ಮಾಡ್ತೀನಿ, ಅನ್ನೆಸೆಸರಿ ಅಂತೂ ನಾನು ಯಾವುದಕ್ಕೂ ಖರ್ಚು ಮಾಡೋದಿಲ್ಲ. ಸೊ ಹಾಗಾಗಿ ಐವತ್ತು ರೂಪಾಯಿ ಕೊಟ್ಟು ಅರ್ಚನೆಗೆ ತೊಗೊಂಡು ಬಂದೆ. ದೇವ್ರನ್ನ ನೋಡೋಕ್ಕೆ ನಿಜಕ್ಕೂ ಎರಡು ಕಣ್ಣು ಸಾಲೋದಿಲ್ಲ, ನೀವು ನೋಡಲಿ ಅಂತ ಹೇಳಿ ಒಂದು ಒಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ಹೊರಗಡೆ ಕಂಟ್ರಿಯಿಂದ ಎಲ್ಲ ವೀಡಿಯೋ ನೋಡ್ತೀರಾ ಅಲ್ವಾ, ಸೊ ನಿಮಗೂ ಸ್ವಾಮಿ ಕೃಪಾ ಕಟಾಕ್ಷ ಸಿಗಲಿ ಅಂತ ಹೇಳಿ ವಿಡಿಯೋನ ಆ್ಯಡ್ ಮಾಡಿರೋದು. ಫೈನಲಿ ಉಯ್ಯಾಲೆ ಸೇವೆ ಕೂಡ ಮಾಡಿಸೋರು ಮಾಡಿಸ್ತಾಯಿದ್ರು. ಭಜನೆ ಮಾಡೋರಿಗೆ ಮಣಿ ಕೊಡ್ತಾರೆ, ಕೂತ್ಕೊಂಡು ಒಂದು ಐದು ಹತ್ತು ನಿಮಿಷ ಭಜನೆ ಮಾಡ್ಬೋದು. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಸೊ ಅದನ್ನೆಲ್ಲ ನೋಡಿಕೊಂಡು, ಇದು ಭಗವದ್ಗೀತೆ ಸ್ಟಾಲು, ತುಂಬಾ ಸ್ಟಾಲ್ಸ್ ಹಾಕಿದ್ದಾರೆ. ಮುನ್ನೂರು ರೂಪಾಯಿದಕ್ಕೆಲ್ಲ ಸಾವಿರ ರೂಪಾಯಿ ಹೇಳ್ತಾರೆ, ಅಂದರೆ ಹೊರ್ಗಡೆಯವ್ರು ಹಾಕಿರೋ ಅಂಥದ್ದು ಸ್ಟಾಲ್ ಅದು. ಸೊ ನಾನಂತೂ ಅಲ್ಲಿ ಏನೂ ತೊಗೊಳ್ಳಿಲ್ಲ, ಸುಮ್ಮನೆ ನೋಡಿಕೊಂಡು. ನನಗೇನು ಮೇನ್ ಅಂದರೆ ಪ್ರಸಾದ ತಿನ್ನಬೇಕಿತ್ತು, ತುಂಬ ಕ್ರೇವಿಂಗ್ ಆಗ್ತಿತ್ತು ನನಗೆ, ಸ್ವಾಮಿ ಪ್ರಸಾದ ತಿನ್ನಬೇಕಿತ್ತು ಅಂತ ಹೇಳಿ. ಸೊ ಪ್ರಸಾದ ಕೌಂಟ್ರಿಗೆ ಫಸ್ಟ್ ನಾನು ಬಂದೆ. ಸೊ ನನಗೂ ಕೂಡ ತುಂಬ ಖುಷಿಯಾಯಿತು. ಯಾವಾಗಲೂ ಸಕ್ಕರೆ ಪೊಂಗಲ್ಲೇ ಅವ್ರು ಕೊಡೋದು, ಸಿಹಿ ಪೊಂಗಲ್ಲು. ಪ್ರಸಾದ ಎಲ್ಲ ತಿನ್ಕೊಂಡು ದೇವಸ್ಥಾನದ ಮುಂದೆ ಸಣ್ಣ ಸಣ್ಣ ಫೋಟೋ, ಸೆಲ್ಫಿ, ವೀಡಿಯೋ. ನನ್ನ ಮಕ್ಕಳಂತೂ ನನ್ನ ಕೈಗೆ ಸಿಗ್ತಿಲ್ಲ, ಆ ಕಡೆ ಒಬ್ಬ ಈ ಕಡೆ ಒಬ್ಬಳು ಫೋಟೋ ತೆಗೆಸ್ಕೊಳ್ಳೋಣ ಅಂದರೂ ಜೊತೆಗೆ ಸಿಗಲಿಲ್ಲ ಅವರು. ಚಪ್ಪಲ್ ಹುಡ್ಕೊಂಡು ಚಪ್ಪಲ್ ಸ್ಟ್ಯಾಂಡ್ ಹತ್ರ ಹೊರ್ಟೋಗ್ಬಿಟ್ಟಿದ್ರು. ತುಂಬಾ ರಶ್ ಇತ್ತು ಫ್ರೆಂಡ್ಸ್ ಈ ಸಲ ಅಂತೂ. ಅಷ್ಟೇ ಬೇಗ ದರ್ಶನನೂ ಕೂಡ ಮುಗೀತು. ದರ್ಶನ ಎಲ್ಲ ಮುಗಿಸ್ಕೊಂಡು ರೋಡಲ್ಲಿ ನಡ್ಕೊಂಬರ್ತಾ ಇದ್ದೀವಿ, ಯಾಕಂದರೆ ಫುಲ್ ಒನ್ ವೇ ಮಾಡಿಬಿಟ್ಟಿದ್ದಾರೆ, ಯಾವುದೇ ಕಾರ್ ಎಂಟ್ರಿ ಇಲ್ಲ. Satish last dead end Apollo ಹಾಸ್ಪಿಟ್ಲಿಗೆ ಹೋಗೋ ರೋಡಲ್ಲೇ ಕಾರ್ ಹಾಕೊಂಡು ನಿಂತಿದ್ದೀವಿ, ಇಲ್ಲಿ ತನಕ ನಡ್ಕೊಂಡು ಬನ್ನಿ ಅಂದರು. ಸೊ ಬೆಳಿಗ್ಗೆ ವಾಕ್ ಹೋಗಿರ್ಲಿಲ್ವಲ್ಲ, ಇದೇ ವಾಕ್ ಆಗುತ್ತೆ ಅಂತ ಹೇಳಿ ಸತೀಶ್ಗೂ ಕೂಡ ಪ್ರಸಾದನ ಬೌಲಲ್ಲಿ ಇಟ್ಕೊಂಡು ಅವರು ತಿನ್ನಲಿ ಅಂತ ನಡ್ಕೊಂಡು ನಾನು ನನ್ನ ಮಕ್ಕಳು ಹೋಗ್ತಾ ಇದ್ದೀವಿ. ನನ್ನ ಮಗಳಂತೂ ಮಮ್ಮಿ ಇನ್ನೂ ಎಷ್ಟು ದೂರ ಎಷ್ಟು ದೂರ ಅಂತಾನೇ ಇದ್ಲು.
ಸೊ ಫ್ರೆಂಡ್ಸ್,
ಟೈಮು ಎಂಟೂವರೆ. ಯಾಕಪ್ಪ ಇಷ್ಟೊಂದು ಲೇಟ್ ಆಯಿತು ಮನೆಗೆ ಬರೋಷ್ಟರಲ್ಲಿ ಅಂದರೆ, ನಿಮಗೆ ಗೊತ್ತು, ಆ್ಯಸ್ ಯೂಶುವಲ್ ಸತೀಶು ಮಾರ್ಕೆಟ್ಗೆ ಹೋಗಿ ದಿನಸಿ ತೊಗೊಂಡು ಏನೇನು ಬೇಕು ಚೌಟ್ರಿ ಕೆಲಸ ಇದೆ. ಸೊ ಹಾಗಾಗಿ ಇಷ್ಟೊತ್ತಾಯಿತು ಬರೋದು. ಊಟಕ್ಕಂತೂ ಏನೂ ಮಾಡಿಲ್ಲ. ಬೆಳಿಗ್ಗೆ ಮಾಡಿಟ್ಟಿರೋ chapati as it is hot box full ಹಾಗೆ ಇದೆ. ಅದನ್ನೇ ಬಿಸಿ ಮಾಡಿ ತಿಂದ್ರಾಯಿತು ಅಂತ ಅಂದ್ಕೊಂಡಿದ್ದೀನಿ. ಕಂಪ್ಲೀಟ್ ಡೇ ವ್ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಮಲ್ಕೊಂಡ್ರೆ ಸಾಕಪ್ಪ ಅನ್ನಿಸ್ತಾ ಇದೆ. ತುಂಬಾ ಟಯರ್ಡ್ ಆಗಿದೆ. ಯಾಕಂದರೆ ಮಧ್ಯಾಹ್ನದ ಅಡುಗೆ ಊಟ ಎಲ್ಲ ಸ್ವಲ್ಪ ಸ್ವಲ್ಪ ಹಾಗಾಗೇ ಇದೆ, ಅದನ್ನೇ ಖಾಲಿ ಮಾಡೋಣ. ನನಗಂತೂ ಊಟ ವೇಸ್ಟ್ ಮಾಡೋಕ್ಕೆ ಚೂರೂ ಇಷ್ಟ ಇಲ್ಲ. ಯಾಕಂದರೆ ನಾನು ರೈತರ ಮಗಳು, ನಿಮಗೂ ಗೊತ್ತು ಎಷ್ಟು ಕಷ್ಟಪಟ್ಟು ಬೆಳಿತೀವಿ, ಅದನ್ನು ಕೊಂಡ್ಕೊಂಬರೋಕ್ಕೆ ಎಷ್ಟು ದುಡ್ಡು ಸುರಿತೀವಿ, ತಂದು ಅಡುಗೆ ಮಾಡಿ ಡೈಲಿ ಅದನ್ನೇ ನೋಡ್ತಿರ್ತೀನಿ. ಜಾಸ್ತಿ ಇದ್ದಂಥ ಟೈಮಲ್ಲಿ ನಮ್ಮ ನಿಯರ್ ಬೈ ಏರಿಯಾ ಹತ್ರ ವಸಂತನಗರ ಅಂತ ಒಂದು ಅಂದರೆ ಸ್ಲಮ್ ಥರ ಇದೆ. ಅಲ್ಲಿ ಅವ್ರು ಏನೇ ತೊಗೊಂಡೋಗಿ ಕೊಟ್ಟರು ಬೇಡ ಅನ್ನೋದೇ ಇಲ್ಲ. ಎಷ್ಟು ದಬ್ರಿ ಅನ್ನ ಸಾಂಬಾರು ಬಾತು ಏನೇ ಕೊಟ್ಟರು ಯಾವತ್ತೂ ಬೇಡ ಅನ್ನೋದಿಲ್ಲ, ಇಸ್ಕೊಂಡು ಊಟ ಮಾಡ್ತಾರೆ. ಸೊ ಅಂಥವ್ರಿಗೆ ಕೊಟ್ಬಿಡ್ತೀವಿ. So thank you for watching, keep supporting me. Video ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ಕಾಯ್ತಾ ಇರ್ತೀನಿ ನಿಮ್ಮೆಲ್ಲರ ಕಮೆಂಟ್ಗೆ. Good night, sweet dreams, love you ಜಾಸ್ತಿ. ಬಾಯ್ ಬಾಯ್.